ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ RADAR TV ಗೆ ಸ್ವಾಗತ ಸುಸ್ವಾಗತ. ನಾನು ಅರುಣ್ ಕುಮಾರ್ ದಾವಣಗೆರೆ. ಆತ್ಮೀಯರೇ, ಕಳೆದ ವಿಡಿಯೋದಲ್ಲಿ ಸಾಕಷ್ಟು ಕಾಮೆಂಟ್ಗಳನ್ನು ಮಾಡಿದರೆ ಅದರಲ್ಲಿ ಒಂದಷ್ಟು ಕಾಮೆಂಟ್ಗಳಿಗೆ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಈ ವಿಡಿಯೋ ಮುಖಾಂತರವಾಗಿ ನಾನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಹೇಳಿದ್ರೆ ಏನಂತಾರೆ, ಸರ್ ಎಕ್ಸಾಮಿನೇಷನ್ ಯಾವಾಗ ಕಂಡಕ್ಟ್ ಆಗ್ಬೋದು ಅಂತ ಬಿಟ್ಟು ಕೇಳಿದ್ರಿ. ಎಕ್ಸಾಮಿನೇಷನ್ ಯಾವಾಗ ಕಂಡಕ್ಟ್ ಆಗ್ಬೋದು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ಸಂಬಂಧಪಟ್ಟಂತೆ ಅಂತ. ಸಾಮಾನ್ಯವಾಗಿ ಯಾವುದೇ ಈ ಒಂದು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ನಾವು ಯಾವಾಗ ಅಪ್ಲಿಕೇಶನ್ ಅನ್ನು ಹಾಕ್ತೀವಿ, ಅಪ್ಲಿಕೇಶನ್ ಕೊನೆ ಡೇಟ್ ಏನಾಗುತ್ತೋ ಅದಾದ ನಂತರವಾಗಿ ಮಿನಿಮಮ್ 3 ತಿಂಗಳು ಸಮಯಾವಕಾಶ ಇರ್ತಾ ಇತ್ತು. ಆದ್ರೆ ಏನಾಗಿತ್ತು ಅಂದ್ರೆ ಇಂಟರ್ಫೇಸ್ ಇನ್ನೂ ರೆಡಿ ಆಗಿಲ್ಲ ಅನ್ನುವಂಥ ಒಂದು ಕಾರಣ ಅಥವಾ ಉದ್ದೇಶದ ಹಿನ್ನೆಲೆಯಲ್ಲಿ ಏನಾಯಿತು ಅಂದ್ರೆ ಅಪ್ಲಿಕೇಶನ್ ಹಾಕುವಂತಹ ಒಂದು ಡೇಟನ್ನು, ಪ್ರಾರಂಭಿಕ ಡೇಟನ್ನು ಏನ್ ಮಾಡಿದ್ರು, ಮುಂದೂಡಲಾಯಿತು. ಇನ್ನೂ ಕೂಡ ಅಪ್ಲೈ ಮಾಡಿಲ್ಲ. ಈಗ ತಾನೇ ನಾನು ಜಸ್ಟ್ ಓಪನ್ ಮಾಡಿ ನೋಡಿದೆ, KEA ಮತ್ತೇನಾದರೂ ಅವಕಾಶಗಳನ್ನು ಕೊಟ್ಟಿದ್ದಾರೆ ಅಥವಾ ಅಪ್ಲಿಕೇಶನ್ ಓಪನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಕೂಡ ಓಪನ್ ಆಗ್ತಾ ಇಲ್ಲ. ಈ ವಾರದಲ್ಲಿ ಓಪನ್ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇದಾವೆ ಅಂತ ಹೇಳ್ಬಿಟ್ಟು ನಿನ್ನೆ ಅಂದ್ರೆ ಕಳೆದ ವಿಡಿಯೋದಲ್ಲಿ ನಾನು ತಮ್ಮ ಮುಂದೆ ಹೇಳಿದ್ದೆ. KEನವರಿಗೆ ನಾನು ಫೋನ್ ಮಾಡಿ ಕೇಳಿದಾಗ ಬಂದಂಥ ಮಾಹಿತಿಯನ್ನು ತಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಕಳೆದ ವಿಡಿಯೋದಲ್ಲಿ ಮಾಡಿದೆ. ಫೈನ್. ಸೊ ಮಿನಿಮಮ್ ಈಗ ನಮಗೆ ಈ ವಾರದಲ್ಲಿ ಓಪನ್ ಆಯಿತು ಅಂದ್ರೂ ಕೂಡ ಮಿನಿಮಮ್ 3 ತಿಂಗಳು ನಮಗೆ ಸಮಯಾವಕಾಶ ಅನ್ನುವಂಥದ್ದು ಇರುತ್ತದೆ. ಅಂದ್ರೆ ಈಗ ನಾವು ಏಪ್ರಿಲ್ ಇದೀವಿ, ಮೇ, ಜೂನ್, ಜುಲೈ, ಅಂದ್ರೆ ಜುಲೈ ಅಥವಾ ಆಗಸ್ಟ್ಗೆ ಪ್ರಾರಂಭ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಎಕ್ಸಾಕ್ಟ್ ಅಲ್ಲ ಇದು, ಜುಲೈಗೆ ಆಲ್ಮೋಸ್ಟ್ ನನ್ನ ಅನಿಸಿಕೆ ಜುಲೈ ಅಥವಾ ಆಗಸ್ಟ್ಗೆ ಈ ಒಂದು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡತಕ್ಕಂಥ ಸಾಧ್ಯತೆಗಳು 99% ಇದೆ. ಬಟ್ ಆದ್ರೆ ಅದೇ ಅಧಿಕೃತವಾಗಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಅಧಿಕೃತವಾಗಿ KEA ಅವರು ಬಿಡುಗಡೆ ಮಾಡಿದ ನಂತರವಾಗಿ, ಅಂದ್ರೆ ಅಧಿಕೃತವಾಗಿ KEA ಅವರು ಯಾವ ಡೇಟನ್ನು ಅನೌನ್ಸ್ ಮಾಡ್ತಾರೆ, ಯಾವಾಗ ಡೇಟನ್ನು ಅನೌನ್ಸ್ ಮಾಡ್ತಾರೆ ಅದೇ ಪಕ್ಕ ಆಗಿರುತ್ತೆ. ಆದ್ರೂ ಕೂಡ ನಾವು ಜುಲೈ ಎಂಡ್ ಅಷ್ಟೊತ್ತಿಗೆ ನಾವು ಎಲ್ಲ ವಿಷಯಗಳಿಗೆ ತಯಾರಿ ನಡೆಸುವಂತ ಪ್ರಯತ್ನವನ್ನ ನಾವು ಮಾಡಿಕೊಳ್ಳೇಬೇಕಾಗ್ತದೆ ಅಂತೇಳಿ. ಆ ಡೇಟ್ ಅನೌನ್ಸ್ ಮಾಡೋ ತನಕ ನಾವು ವೇಟ್ ಮಾಡ್ತಕ್ಕಂಥದ್ದು ಬೇಡ. ಯಾಕಂದ್ರೆ ಸಮಯ ಒಂದೊಂದು ಸೆಕೆಂಡು ಒಂದೊಂದು ನಿಮಿಷನೂ ಕೂಡ ಈಗ ಈ ಪ್ರಸ್ತುತ ಸಮಯದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರೋದ್ರಿಂದ ನಮ್ಮ ಕರ್ತವ್ಯ ಏನು ಓದೋದಿದನ್ನ ನಾವು ಅದನ್ನ ಓದುವಂತ ಪ್ರಯತ್ನವನ್ನ ನಾವು ಮಾಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಆ ಡೇಟ್ ಅನೌನ್ಸ್ ಮಾಡೋ ತನಕ ವೇಟ್ ಮಾಡ್ದೇನೆ ಎಲ್ಲ ಅಧಿಕೃತವಾಗಿರತಕ್ಕಂಥ ವಿಷಯಗಳು ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಕಳೆದ ವಿಡಿಯೋದಲ್ಲೂ ಕೂಡ ನಾನು ಸಿಲೆಬಸ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ. ತಮಗೂ ಕೂಡ ಸಿಲೆಬಸ್ ಬಗ್ಗೆ ಮಾಹಿತಿ ಇದೆ. ಸಿಲೆಬಸ್ ಅನ್ನು ಇಟ್ಕೊಂಡ್ಬಿಟ್ಟು ನಾವು ಓದುವಂತ ಪ್ರಯತ್ನವನ್ನ ಮಾಡಬೇಕಾಗತ್ತೆ. ಹೆಚ್ಚು ಕಡಿಮೆ ಆಗಸ್ಟ್ ತಿಂಗಳಲ್ಲಿ, ಜುಲೈ ಅಥವಾ ಜುಲೈ ಇತ್ತು, ಆದ್ರೆ ಅಪ್ಲಿಕೇಶನ್ ಹಾಕುವಂತ ಡೇಟ್ ಅನ್ನ ಮುಂದೂಡೋದ್ರಿಂದ ಹೆಚ್ಚು ಕಡಿಮೆ ನಾವು ಆಗಸ್ಟ್ಗಂತೂ ನಾವು ಎಕ್ಸಾಮ್ ಅನ್ನ ಬರೀಬಹುದು. ಸೊ ಇನ್ನೂ ಕೂಡ ಮುಂದೆ ಹೋಗ್ಬೋದು, ಹೇಳಕ್ ಬರೋದಿಲ್ಲ. 99% ಇದು ಆಗ್ಬೋದು, ಅಥವಾ ಅಧಿಕೃತವಾಗಿ KEನವ್ರು ಯಾವಾಗ ಹೇಳ್ತಾರೋ ಅದೇ ಫಿಕ್ಸ್ ಆಗುತ್ತೆ ಅಂತೇಳಿ ಒಂದು. ಇನ್ನು ಎರಡನೇ ಪ್ರಶ್ನೆ, ಮತ್ತೊಂದು ಪ್ರಶ್ನೆನ ಕೇಳಿದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನ ನಾವು ರೆಡಿ ಇಟ್ಕೊಳ್ಬೇಕು ಅಂತೇಳಿ. ನೋಡಿ, ಡಾಕ್ಯುಮೆಂಟ್ಸ್ ಅಂತ ಬಂತು ಅಂತ ಹೇಳಿದಾಗ ನಿಮ್ಮ ಕೆಟಗರಿ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಕೆಟಗರಿ ಅವರು ಇದ್ದೀರೋ, ಮೊದಲು ನೀವು SSL second PUC marks ಕಾರ್ಡನ್ನು ರೆಡಿ ಇಟ್ಕೊಳ್ಬೇಕು. ಎಲ್ಲರೂ ಕೂಡ ದ್ವಿತೀಯ PUC arts ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ನಿಮ್ಮ ಆ ಒಂದು ಮಾರ್ಕ್ಸ್ ಕಾರ್ಡನ್ನು ರೆಡಿ ಇಟ್ಕೊಳ್ಬೇಕು. ಎಲ್ಲರ ಹತ್ರ ಇದ್ದೇ ಇರುತ್ತೆ, ಆ ಮಾರ್ಕ್ಸ್ ಕಾರ್ಡನ್ನು ರೆಡಿ ಇಟ್ಕೊಳ್ಬೇಕು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಏನಪ್ಪಾ ಅಂತಂದ್ರೆ ನೀವು ಅದು ಕ್ಯಾಸ್ಟ್ ರಿಸರ್ವೇಷನ್ ಏನಾದರೂ ಕೇಳ್ತೀರಾ ಅಂದ್ರೆ, ಕ್ಯಾಟಗರಿ ರಿಸರ್ವೇಷನ್ ಏನಾದರೂ ಕೇಳ್ತೀರಾ ಅಂದ್ರೆ, 2A ಆಗಿರ್ಬೋದು, 2B ಆಗಿರ್ಬೋದು, ಕ್ಯಾಟಗರಿ 1 ಆಗಿರ್ಬೋದು, ಅಥವಾ SC ಆಗಿರ್ಬೋದು, ST ಆಗಿರ್ಬೋದು, ನಿಮ್ಮ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ಗಳನ್ನ ರೆಡಿ ಇಟ್ಕೊಳ್ಬೇಕು ಅಂತೇಳಿ. ನಿಮ್ಮ ಅದೇ ರೀತಿಯಾಗಿ ನೀವೇನಾದರೂ ಗ್ರಾಮೀಣ ಅಭ್ಯರ್ಥಿಗಳೇನಾದರೂ ಆಗಿದ್ರೆ ಆ ಕೋಟದಲ್ಲೂ ಕೂಡ ನೀವೇನಾದರೂ ರಿಸರ್ವೇಷನ್ ಅನ್ನ ಬಯಸ್ತಾ ಇದ್ದೀರ ಅಂತ ಹೇಳಿದ್ರೆ ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರವನ್ನು ಕೂಡ, ಇಲ್ಲ ಅಂದ್ರೆ ಈಗಲೂ ಕೂಡ ನೀವು ಮಾಡಿಸ್ಬೋದು, ಮಾಡಿಸಿ ಇಟ್ಕೊಳ್ಳಿ. ಗ್ರಾಮೀಣ ಭಾಗದಲ್ಲಿ ನೀವೇನಾದರೂ ಅಧ್ಯಯನ ಮಾಡಿದ್ರೆ ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ ಅಂತ ಕೊಡ್ತಾರೆ, ಅದನ್ನು ನಿಮ್ಮ ಸ್ಕೂಲಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದು ಕನ್ನಡದಲ್ಲಿ ಏನಾದರೂ ನೀವು ವ್ಯಾಸಂಗ ಮಾಡಿದ್ರೆ ಕನ್ನಡ ಮೀಡಿಯಮಲ್ಲಿ ಅಪ್ ಟು 10 ತನಕ, ಒಂದು ವರ್ಷನೂ ಇಂಗ್ಲೀಷ್ ಮೀಡಿಯಮ್ಗೆ ಹೋಗಿರಬಾರ್ದು. ಅಪ್ ಟು 10 ತನಕ ನೀವು ಕನ್ನಡದಲ್ಲಿ ಏನಾದರೂ ವ್ಯಾಸಂಗ ಮಾಡಿದ್ರೆ ಕನ್ನಡದಲ್ಲಿ ವ್ಯಾಸಂಗ ಮಾಡಿದ ಅಭ್ಯರ್ಥಿ ಪ್ರಮಾಣ ಪತ್ರ ಅಂತೇಳ್ಬಿಟ್ಟು ಒಂದು ಸರ್ಟಿಫಿಕೇಟ್ ಇದೆ. ಆ ಸರ್ಟಿಫಿಕೇಟನ್ನು ನಿಮ್ಮ ಸ್ಕೂಲಲ್ಲೇ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ನೀವು ಕನ್ನಡ ಮೀಡಿಯಮಲ್ಲೇ ಓದಿದ್ರೆ ದಯವಿಟ್ಟು ಅದನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಇಂಗ್ಲೀಷ್ ಮೀಡಿಯಮಲ್ಲಿ ಇತ್ತು ಅಂದರೆ ಈ ಸರ್ಟಿಫಿಕೇಟ್ ನಿಮಗೆ ಅನ್ವಯ ಆಗೋದಿಲ್ಲ. ಸೊ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ನೀವು ಇಟ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಯೋಜನಾ ನಿರಾಶ್ರಿತರು ಏನಾದರೂ ಆಗಿದ್ದರೆ ಆ ಸರ್ಟಿಫಿಕೇಟ್ ಇಟ್ಕೊಳ್ಬೇಕಾಗತ್ತೆ. ನೀವು ಮಾಜಿ ಸೈನಿಕರು ಏನಾದರೂ ಆಗಿದ್ದರೆ ಆ ಸರ್ಟಿಫಿಕೇಟನ್ನು ಕೂಡ ನಿಮ್ಮ ಹತ್ರ ಇಟ್ಕೊಳ್ಬೇಕು. ಆ ಅಡಿಯಲ್ಲಿ ನೀವೇನಾದರೂ ಕ್ಲೈಮ್ ಮಾಡಲಿಕ್ಕೆ, ರಿಸರ್ವೇಷನ್ ಕ್ಲೈಮ್ ಮಾಡಲಿಕ್ಕೆ ಹೊರಟಿದ್ರೆ, ಅಂಗವಿಕಲರೇನಾದರೂ ಆಗಿದ್ದರೆ ನೀವು ಅದ್ರ ಸರ್ಟಿಫಿಕೇಟನ್ನು ಕೂಡ, ಡಾಕ್ಟರ್ ಸರ್ಟಿಫಿಕೇಟನ್ನು ಕೂಡ ನಿಮ್ಮ ಹತ್ರ ಇಟ್ಕೊಳ್ಬೇಕಾಗತ್ತೆ. ಅಂಗವಿಕಲರಾಗಿದ್ದರೆ, ಇಲ್ಲ ನಾನು ಅಂಗವೈಕಲ್ಯತೆ ಇದೆ, ಅದಕ್ಕೆ ನೋಡಿದ್ರೆ ಗೊತ್ತಾಗುತ್ತೆ, ಸರ್ಟಿಫಿಕೇಟ್ ಬೇಕಾಗಲ್ಲ ಅಂತ ನೀವು ಹೇಳಕ್ ಬರೋದ್ರೆ ಆ ಸರ್ಟಿಫಿಕೇಟನ್ನು ಕೂಡ ನೀವು ಎಲ್ಲಿ ಇಟ್ಕೊಳ್ಳೇಬೇಕಾಗ್ತದೆ.
ಇನ್ನು ಹೈದರಾಬಾದ್ ಕರ್ನಾಟಕದ ಏನಾದರೂ ಆಗಿದ್ದರೆ ಹೈದರಾಬಾದ್ ಕರ್ನಾಟಕದ ಒಂದು ರಿಸರ್ವೇಷನನ್ನು ಕೂಡ ನೀವು ಬಯಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದರ ಸರ್ಟಿಫಿಕೇಟನ್ನು ಕೂಡ ನೀವು ಇಟ್ಕೊಳ್ಬೇಕಾಗ್ತದೆ. ಮಾಡಿಸಿಲ್ಲ ಅಂದರೆ ಬೇಗ ಮಾಡಿಸ್ಕೊಳ್ಳಿ ಅದನ್ನು.
ಇಷ್ಟು ದಾಖಲಾತಿಗಳನ್ನ ಇಟ್ಕೊಳ್ಬೇಕು. ನಿಮ್ದೊಂದು passport size photo ಇಟ್ಕೊಳ್ಬೇಕಾಗತ್ತೆ, ಮತ್ತು ನಿಮ್ದೊಂದು ಸಿಗ್ನೇಚರ್. ಇಷ್ಟು ಇಟ್ಕೊಂಡ್ಬಿಟ್ಟು ಅಪ್ಲಿಕೇಶನ್ ಇನ್ನೊಂದು 2-3 ದಿವಸದಲ್ಲಿ ಓಪನ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಇಷ್ಟು ದಾಖಲಾತಿಗಳೊಂದಿಗೆ ನೀವಲ್ಲಿ ಹೋಗ್ಬೇಕಾಗತ್ತೆ. ಇವೆಲ್ಲ ಮೇಜರ್ ದಾಖಲಾತಿಗಳು. ಇನ್ನು ಯಾರು PUC ಓದಿಲ್ಲ, PUC ಓದಿಲ್ಲ, 10th ಆದ ತಕ್ಷಣ ಡಿಪ್ಲೊಮೊ ಮಾಡಿದ್ದಾರೆ 2 ವರ್ಷ ಅಂತ ಹೇಳಿದ್ರೆ ಡಿಪ್ಲೊಮೊ ಪಾಸಿಂಗ್ ಸರ್ಟಿಫಿಕೇಟ್ ಇರುತ್ತಲ್ಲ, ಆ ಸರ್ಟಿಫಿಕೇಟ್ ಇದ್ರೆ ಸಾಕಾಗುತ್ತೆ, ಮತ್ತು ಬೇರೆ ಯಾವ ಸರ್ಟಿಫಿಕೇಟ್ ಕೂಡ ಬೇಕಾಗೋದಿಲ್ಲ. ಇಷ್ಟು ದಾಖಲಾತಿಗಳನ್ನು ನೀವು ಇಟ್ಕೊಳ್ಬೇಕು. ಈ ನಿಮ್ಮ 2 ಪ್ರಶ್ನೆಗಳಿಗೆ ಉತ್ತರಿಸುವಂತ ಪ್ರಯತ್ನವನ್ನು ಈ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಆಮೇಲೆ ಈ ಎಲ್ಲ ಮಾತುಗಳನ್ನು ಕೂಡ ನಾನು 4-6 ಕೋಚಿಂಗ್ ಸೆಂಟರ್ಗಳನ್ನ ಭೇಟಿ ಮಾಡಿಬಿಟ್ಟು ಮತ್ತೆ ಈ ಒಂದು ಫೀಲ್ಡಲ್ಲಿ ಯಾರು ಸ್ಕಾಲರ್ಸ್ ಇದ್ರು, ಬಹಳಷ್ಟು ತಿಳ್ಕೊಂಡಿದ್ರು ಅಂಥವರೊಂದಿಗೆ ಚರ್ಚೆ ಮಾಡಿ ಈ ಒಂದು ವಿಚಾರನ ತಮ್ಮ ಮುಂದೆ ಉಣಬಡಿಸುವಂತ ಕೆಲಸವನ್ನು ಮಾಡಿದ್ದೀನಿ. ಮತ್ತೇನಾದರೂ ಪ್ರಶ್ನೆಗಳಿತ್ತಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆ ಪ್ರಶ್ನೆಗಳಿಗೂ ಕೂಡ ಉತ್ತರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.